ಆ ಯಪ್ಪನ ನಂಬುದವರು ಇವಾಗ ನಮ್ಮ ಕೊಂಡದಲ್ಲಿ ಅವರು ಕಾಫಿ ತೋಟದ ಹತ್ರ ಸಿದ್ದಾಪುರದವ್ರು ಯಪ್ಪ ಒಬ್ಬ, ನಮ್ಮೂರು ರಿಲೇಷನ್ನು.
ಹ್ಮ್ ಹ್ಮ್ ಹ್ಮ್
ಆ ಯಪ್ಪನಿಗೆ ಎರಡು ಕಣ್ಣು ಕಾಣ್ತಿರ್ಲಿಲ್ವಂತೆ 3 ವರ್ಷದಿಂದ.
ಹ್ಮ್
ಈ ಹಬ್ಬಕ್ಕೆ ಬಂದು ಒಂದ್ಸಾರಿ ಈಗ 3ನೇ ವರ್ಷದ ಹಬ್ಬದಲ್ಲಿ ಬಂದು ನಾನು ಕಣ್ಣು ಕಂಡ್ರೆ ನಿನಗೆ ಕಾಣಿಕೆ ನೀಡ್ತೀನಿ ಅಪ್ಪ ಅಂದ್ಬಿಟ್ಟು ಹೋಗಿದ್ನಂತೆ.
ಹ್ಮ್
ಎರಡು ಕಣ್ಣು ಫಸ್ಟ್ ಕ್ಲಾಸ್ ಕಣ್ಣು ಕಂಡು ಮೊನ್ನೆ ಹಬ್ಬದಲ್ಲಿ ಬಂದು 5101 ರೂಪಾಯಿ ದಾನವಾಗಿ ಕೊಟ್ಟೋದ.
ಹ್ಮ್ ಹ್ಮ್ ಅವ್ರ ಕಣ್ಣು ಬಂದಿದೆ.
ಬಂದಿದೆ.
ಹ್ಮ್
ಐಶ್ವರ್ಯನ ಕೊಡ್ತಾನೆ, ಎಲ್ಲ ಭಾಗ್ಯದಲ್ಲೂ ದೇವ್ರು ಕಾಪಾಡ್ತಾನೆ.
ಹ್ಮ್ ಅಂದ್ರೆ ಈಗ ದೇವ್ರು ಪ್ರಪ್ರಥಮ ಬಾರಿಗೆ ಇಲ್ಲಿ ಪಾದನ ಧರೆ ಮಾಡಿದಂತ ಜಾಗ ಇದು.
ಹೌದು, ಪಾದ ಪಾದ.
ಅಂದ್ರೆ ಅಲ್ಲಿ ಮೇಲ್ಗಡೆ ಇರುವಂತ ದೇವಸ್ಥಾನ ಅದು ಉದ್ಭವ ಆಗಿರುವಂತದ್ದು ಇಲ್ಲ ಕೆತ್ತನೆ ಆಗಿರುವಂತದ್ದು?
ಇಲ್ಲ ಇಲ್ಲ, ಉದ್ಭವ ಆಗಿರೋದು, ಮೂಡಿರುವಂಥದ್ದು.
ಮೂಡಿರುವಂತದ್ದು ಅಲ್ಲಲ್ಲಲ್ಲೇ ಶೀಟ್ ಹಾಕಿ ಇದ್ರ ವ್ಯವಸ್ಥೆ ಮಾಡೋರು ನಳ್ಳಿಗೆ. ಯಾಕೆಂದ್ರೆ ಬಿಸಿಲು ಟೈಮಲ್ಲಿ ಹತ್ತೂರ್ಗೆ ಅವ್ರಿಗೆ ಈ ಥರ ಈಸಿ ಆಗಲಿ ಅಂತೇಳಿ, ನಳ್ಳು ಸಿಗ್ಲಿ ಅಂತೇಳಿ ಅಲ್ಲಲ್ಲೇ ಸೀಟ್ಗಳು ಹಾಕಿದ್ದಾರೆ.
ಮತ್ತೆ ಇದು pavada purusha. ಏನೇ ಕಷ್ಟ ಬಂದರೂ ಸಹ ಜನಗಳಲ್ಲಿ ಇರ್ತಕ್ಕಂತಹ ಅನೇಕ ಕಷ್ಟಗಳನ್ನ, ಕಾರ್ಪಣ್ಯಗಳನ್ನ ಕ್ಷಣ ಮಾತ್ರದಲ್ಲಿ ಪರಿಹಾರ ಮಾಡುವಂತಹದ್ದು ಒಂದು ದೈವ ಶಕ್ತಿ ಇಲ್ಲಿ ಇದರಲ್ಲಿದೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಉದ್ಭವವಾದ ಶಿವಲಿಂಗ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ವಾಡೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿ ಯಾವ್ಯಾವ ರೀತಿ ಒಳ್ಳೇದಾಗಿದೆ, ಹಾಗೆ ಕಣ್ಣು ಯಾವ ರೀತಿ ಬತ್ತು ಭಕ್ತಾದಿಗೆ ಅನ್ನೋದನ್ನ ನಾವು ಅಲ್ಲಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ದೇವಸ್ಥಾನ ಪವರ್ಫುಲ್ ಆದಂಥ ದೇವಸ್ಥಾನ, ಈಗ ಹೊಸದಾಗಿ ನಿರ್ಮಾಣ ಆಗಿರುವಂಥ ಕಲ್ಯಾಣಿ ಕೂಡ ಇದೆ. ದೇವಸ್ಥಾನ ನೀವು ಹೋಗ್ಬೇಕಂದ್ರೆ ಎಡಭಾಗದಲ್ಲಿ ಇರುವಂತಹ ಕಲ್ಯಾಣಿ. ಈಗ ನಾವು ಬೆಟ್ಟದ ಹತ್ರ ಹೋಗೋಣ. ಹಾಗೆ ಇಲ್ಲಿ ಪಾದಾರೆ ಅಂತಿದೆ. ಮೊದಲು ಇಲ್ಲಿ ಪಾದವನ್ನು ಧರೆಗೆ ಇಟ್ಟಂಥ ಜಾಗ, ಮತ್ತೆ ಮಂಡಿ ಊರಿದಂಥ ಜಾಗ ಮುಂಡೋಸಪ್ಪನ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನಕ್ಕೆ ಹೋಗೋಣ. ಹಾಗೆ ಮೇಲ್ಗಡೆ ಉದ್ಭವವಾಗಿರುವಂತಹ ಶಿವಲಿಂಗವನ್ನು ನಿಮ್ಗೆ ತೋರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ಮೇಲ್ಗಡೆ ಬೆಟ್ಟ ಹತ್ತಕ್ಕೆ ಹೋಗೋಣ. ನಾವೀಗ ಹೋಗ್ತಾ ಇರುವಂಥ ಸ್ಪೆಷಲ್ ಜಾಗ ಯಾವುದಪ್ಪ ಅಂತಂದರೆ ವಾಡೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಜೆ ಬ್ಯಾಡ್ರಳ್ಳಿ ಗ್ರಾಮದಿಂದ ಒಳಗಡೆ ಬಂದರೆ ಮಾದೇಗೌಡನ ದೊಡ್ಡಿ ಎಂಬ ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲೇ ಇರುವಂತಹ ವಾಡೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದು ಉದ್ಭವವಾಗಿ ನೆಲೆ ನಿಂತಿರಕ್ಕಂಥ ದೇವಸ್ಥಾನ. ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ. ಈಗಲೂ ಕೂಡ ಪವಾಡಗಳನ್ನು ಮಾಡುತ್ತಿರುವಂತಹ ದೇವಸ್ಥಾನ. ಇಲ್ಲಿ ನೀವೇನೇ ಹರಕೆ ಕಟ್ಕೊಂಡ್ರೂ ಕೂಡ, ಹರಕೆ ಕಟ್ಟಬೇಕು ಅನ್ನೋದೇನಿಲ್ಲ, ನೀವು ಈಗ ವಿಡಿಯೋ ನೋಡ್ತಾ ಇದ್ದರೆ ನೀವು ಅಲ್ಲೇ ಕೂಡ ದೇವ್ರಿಗೆ ಹೆಸರು ಹೇಳಿ ಕೈ ಮುಗಿದ್ರೆ ಸಾಕು, ನಿಮ್ಗೆ ತುಂಬ ಒಳ್ಳೆಯದಾಗುವಂತಹ ದೇವಸ್ಥಾನ. ಬನ್ನಿ, ಅದು ಯಾವ ರೀತಿ ಇದೆ, ಅದು ಎಲ್ಲಿದೆ ಅನ್ನೋದನ್ನು ನಿಮಗೆ ಈಗ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬೆಟ್ಟ ಹತ್ತಬೇಕು. ಬೆಟ್ಟ ಹತ್ತಕ್ಕೆ ಆಗಲ್ಲ ಅನ್ನೋರು ಕೂಡ ಇಲ್ಲಿ ಬಂದು ಕೆಳಗಡೆ ಪಾದಾರೆ ಅಂತ ಇದೆ. ಏಕೆ ಅಂತಂದರೆ ಭಗವಂತ ಈ ಭೂಮಿಗೆ ಪಾದ ಸ್ಪರ್ಶ ಮಾಡಿದಂತಹ ಜಾಗ ಪಾದಾರೆ ಅಂತಿದೆ. ಆ ಪಾದಾರೆಯಲ್ಲಿ ನೀವು ಪೂಜೆ ಮಾಡಿಸಿ ಮೇಲ್ಗಡೆಯಿಂದ ಒಂದು ತೀರ್ಥ ತರಿಸಿ ಪ್ರೋಕ್ಷಣೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಅನ್ನದಾನ ಕೂಡ ಆಗುತ್ತೆ. ನೀವು ಶುಕ್ರವಾರ ಮತ್ತು ಸೋಮವಾರ ಪೂಜೆ ಅಂತ ಬಂದರೆ ನಿಮ್ಗೆ ಇಲ್ಲಿ ಅನ್ನದಾನ ಕೂಡ ಆಗುತ್ತೆ. ಅಂಥ ಪುಣ್ಯ ಕ್ಷೇತ್ರ ಇದು. ಬನ್ನಿ, ಯಾವ ರೀತಿ ಇದೆ ಅನ್ನೋ ತೋರಿಸ್ತೀನಿ. ಇದೇ ಮೇನ್ ಎಂಟ್ರೆನ್ಸು ಆರ್ಚು. ಇಲ್ಲಿ ಪಕ್ಕದಲ್ಲೇ ಇದೆ ಪಾದಾರೆ. ನಿಮ್ಗೆ ಹೇಳಿದ್ನಲ್ಲ, ಭಗವಂತ ಇಲ್ಲೇ ಮೊದಲ ಸಾರಿ ಭೂಮಿಯ ಸ್ಪರ್ಶ ಮಾಡಿದಂತಹ ಜಾಗ. ಈ ಜಾಗದಿಂದ ಬೆಟ್ಟಕ್ಕೆ ಹೋಗಬೇಕು, ಯಾವ ರೀತಿ ಹೋಗಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೇಯ್ನು ನಿಮ್ಗೆ ಈಗ ಬೆಟ್ಟ ಹತ್ತಕ್ಕೆ ನಮ್ಮ ಕೈಲಿ ಆಗಲ್ಲ ಅನ್ನೋರು ಕೂಡ ಇದೇ ಜಾಗದಲ್ಲಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಜಾಗದಲ್ಲೇ ನೀವು ಬಂದು ಪೂಜೆ ಮಾಡಿಸಿ ಮೇಲ್ಗಡೆಯಿಂದ ನಿಮ್ಗೆ ಯಾರ ಜೊತೆಲಿ ಬರ್ದಿರ್ತಾರೋ ಅವರು ಪ್ರೋಕ್ಷಣೆ ತೀರ್ಥವನ್ನು ತಂದು ಇಲ್ಲಿ ಪ್ರೋಕ್ಷಣೆ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇದೇ ಜಾಗ ಪಾದಾರೆ. ಬನ್ನಿ ಮಾತಾಡ್ಸೋಣ.
ನಮಸ್ತೆ.
ನಿಮ್ಮ ಹೆಸರು?
ಕೆ.ಎಂ. ಮಲ್ಲಾಜಿರಾವ್.
ನೀವು ಇಲ್ಲಿ ಯಾವ ಊರವರು ನೀವು?
ಕುಂತೂರು.
ಅಂದ್ರೆ ಇಲ್ಲಿ ನೀವು ಮಾಡ್ತಾ ಇರುವಂತದ್ದು ಊಟದ ಅನ್ನದಾನದೇ ಆಗ್ಲಿ, ಏನ್ ಹರಕೆ ಏನೋ ಮಾಡ್ಕೊಂಡಿದ್ರ? ನಿಮ್ಗೇನು ಒಳ್ಳೇದೇನಾಗಿದೆ?
ಹರಕೆ ಏನಿಲ್ಲ.
ಹ್ಮ್
1982ರಲ್ಲಿ ನಾನೊಬ್ಬ ತುಂಬ ನಿರ್ಗತಿಕ.
ಹ್ಮ್ ಹ್ಮ್
ನನ್ನ ಮಕ್ಕಳು ಕುಡಿಯೋಕೆ ಒಂದು ಲೋಟ ಇಲ್ಲ ಅವತ್ತು.
ಹ್ಮ್
ಈ ಅಪ್ಪನೇ ನನಗೆ ಇಷ್ಟೆಲ್ಲ ಅಂತಕ್ಕೋಸ್ಕರ ಇದು ನಂಬಿದೀವಿ.
ಹ್ಮ್
ನಂಬಿದವ್ರಿಗೆ ಯಾರಿಗೂ ಆ ಯಪ್ಪ ಕಲ್ಲಿ ಕೈ ಬಿಟ್ಟಿಲ್ಲ.
ಹ್ಮ್
ಮತ್ತೆ ಈಗ 26 ವರ್ಷ ಆಯಿತು ದೀಪಾವಳಿ ಹಾಲರ್ಬಿ ಮಾಡೋಕೆ ಸ್ಟಾರ್ಟ್ ಆಗಿ.
ಹ್ಮ್
ನಾನು ಫಸ್ಟು ಪೂಜಾರಪ್ಪ ನಾನಿಬ್ಬರು ಬರೀ 4,000ದಲ್ಲಿ ಮಾಡಿದೆವು ದೀಪಾವಳಿನ.
ಹ್ಮ್
ಇವತ್ತು 1.25 ಲಕ್ಷ ಖರ್ಚಾಗ್ತದೆ ಒಂದು ದೀಪಾವಳಿಗೆ ಹಾಲರ್ಬಿಲಿ.
ಹ್ಮ್ ಹ್ಮ್
ಆ ಮಾಡ್ದಂಗೆ ಮಾಡ್ದಂಗೆ ನನ್ನ ಮನೇನು ಬೆಳೆಸ್ತಾ ನಮಗೆ ನಮ್ಮ ಮಕ್ಕಳಿಗೆಲ್ಲ ನೆಮ್ಮದಿ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ನಾವಿರೋದು ನಮ್ಮ ಮನೆ ದೇವರು, ನಮ್ಮ ಉಸಿರು ಇರೋ ತನಕ ನಾವೇನೋ ಒಂದು ಸೇವೆ ಮಾಡಬೇಕಿಲ್ಲಿ ಅನ್ನೋದು ತೀರ್ಮಾನ ತಗೊಂಡು ದಾನಿಗಳು ಸಪೋರ್ಟ್ ಮಾಡಿದ್ರು.
ಹ್ಮ್
ಇಷ್ಟೆಲ್ಲ ತಗೊಬಂದು ಈ ಲೆವೆಲ್ಗೆ ನಿಲ್ಲಿಸಿದ್ವಿ.
ಹ್ಮ್ ಅಂದ್ರೆ ಇಲ್ಲಿ ಯಾವ್ಯಾವ ಟೈಮಲ್ಲಿ ಪೂಜೆ ಇರುತ್ತೆ, ಯಾವ್ಯಾವ ವಾರ ಅನ್ನದಾನ ಇರುತ್ತೆ ಇಲ್ಲಿ?
ಶುಕ್ರವಾರ ಸೋಮವಾರ, ಪ್ರತಿ ಶುಕ್ರವಾರ ಸೋಮವಾರ ಅನ್ನದಾನ ಇತ್ತು.
ಹಾ. ಪೂಜೆ ಅವತ್ತೇ ಪೂಜೆ.
ಹಾ,
ಹಾ, ಮಧ್ಯಾಹ್ನ ಟೈಮ್ಗೆ ಊಟ ಎಲ್ಲ ವ್ಯವಸ್ಥೆ ಇರುತ್ತೆ.
ಮಧ್ಯಾಹ್ನ ಟೈಮ್ಗೆ ಊಟಕ್ಕೆ, ಮಧ್ಯಾಹ್ನ 1-2 ಗಂಟೆಯಿಂದ 4, 4:30 ಗಂಟೆವರೆಗೂ ಊಟ ಇರ್ತದೆ.
ನಿಮ್ಗೂ ಅಷ್ಟೇ, ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಇವ್ರ ನಂಬರ್ ಬರ್ತಾ ಇರುತ್ತೆ. ಆ ನಂಬರ್ ಫೋನ್ ಮಾಡ್ಕೊಂಡು ಕೂಡ ಇಲ್ಲಿ ಬರ್ಬೋದು. ಯಾಕಂದ್ರೆ ನಿಮ್ಗೆ ಅಡ್ರೆಸ್ಸು ಕೂಡ ಹೇಳ್ಕೊಡ್ತಾರೆ, ಯಾವ ರೀತಿ ಬರ್ಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಇಲ್ಲಿ ಬರ್ತಾರೋ ನಂಬರ್ಗೆ ಫೋನ್ ಮಾಡ್ಕೊಂಡು ಇಲ್ಲಿ ಬರ್ಬೋದು ಅಂತ ಹೇಳ್ತಾ, ಹಾಗೆ ಇಲ್ಲಿ ಬೆಟ್ಟ ಹತ್ಬೇಕು ಅಂತಂದ್ರೆ ಯಾವ ಟೈಮ್ಗೆ ಹತ್ಬೇಕು, ಯಾವ ಟೈಮಲ್ಲಿ ಪೂಜೆ ಇರುತ್ತೆ?
ಬೆಳಗಿನ ಜಾವ 9ರಿಂದ ಮಧ್ಯಾಹ್ನ 12:30 ತನಕನೂ ಬೆಟ್ಟ ಹತ್ಬೋದು.
ಹ್ಮ್ ಹ್ಮ್
ಹಿಂದೆ 2:30ಗೆ ಪೂಜೆ ಆಗ್ತಿತ್ತು.
ಹ್ಮ್
ಇವಾಗ ನಮ್ಮ ಪೂಜಾರಪ್ತಿರು ಚೇಂಜ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಜನ ಬಂದಂಗೆ ಬಂದಾಗ ಫಸ್ಟ್ ಪೂಜೆ 1 ಗಂಟೆ 1:30ಗೆ ಮುಗಿಸ್ತಾರೆ.
ಹ್ಮ್
ಮತ್ತೆ ಜನ ಯಾವ ರೀತಿ ಬರ್ತಾರೆ ಆ ರೀತಿ ಪೂಜೆ ಮಾಡಿ ಮಾಡಿ ಕಳ್ಸ್ಕೊಟ್ಬಿಡ್ತಾವ್ರೆ.
ಹಾ,
ಒಟ್ಟಲ್ಲಿ 1 ಗಂಟೆ ಒಳಗಾಗಿ ಬೆಟ್ಟದಲ್ಲಿ ಇರಬೇಕು, ಬೆಟ್ಟದಲ್ಲಿ ಇರಬೇಕು.
ಒಂದ್ ಗಂಟೆ ಒಳಗೆ ಬೆಟ್ಟದಲ್ಲಿ ಇರಬೇಕು. ಹಾ, ಅಂದ್ರೆ ಯಾವ ಇಲ್ಲಿ ಬರ್ಬೇಕು ಅಂತಂದ್ರೆ ಯಾವ ರೂಟಲ್ಲಿ ಬರ್ಬೇಕು?
ಹಲಗೂರಿಂದ ಬಂದ್ರೆ ಇಲ್ಲಿ BGS college road, ಇಲ್ಲ ಚನ್ನಪಟ್ಟಣದಿಂದ ಬಂತು ಅಂತ ಅಂದ್ರೆ ಅದೇ ಸರ್ಕಲ್ಲು.
ಹ್ಮ್ ಹ್ಮ್
ಹಂಗಿಲ್ಲ ಅಂತ ಅಂದ್ರೆ ಈ ಕಡೆಯಿಂದ ಬಂದ್ರೆ ಕಾರೆಕೊಪ್ಪ ಗೇಟ್ ಹೇಳಿದ್ರೆ ನಿಮ್ಮ ಗೇಟಲ್ಲಿ ನಿಮ್ಮ ದೊಡ್ಡಿಗೆ ಬಂದು ಇಲ್ಲಿ ಬರ್ತದೆ.
ಹ್ಮ್ ಹ್ಮ್
ಶಾನ್ಭೋಗ್ನಹಳ್ಳಿ ಬಸವೇಶ್ವರ ದೇವಸ್ಥಾನದಿಂದ ಸೀದಾ ಆಟ ಇದೆ.
ಹ್ಮ್
ಮತ್ತೆ ಈಗ ಕಂಚಿನಹಳ್ಳಿಯಿಂದ ಬರಬೇಕು ಅಂದ್ರೆ ಬೀರೆ ದೇವ್ರ ದೇವಸ್ಥಾನದಿಂದ ರೋಡಲ್ಲಿ, ಇಷ್ಟು ರೋಡಲ್ಲಿ ಅಟೆಂಡ್ ಆಗ್ಬೋದು.
ಹ್ಮ್ ಅಂದ್ರೆ ಇಲ್ಲಿ ಯಾವ ರೀತಿ ಬೇಡ್ಕೊಂಡ್ರೆ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ ಈ ಮಲ್ಲಪ್ಪನ?
ನಮ್ಮ ಮನಸ್ಸು ನಿಶ್ಚಲವಾಗಿರ್ಬೇಕು.
ಹ್ಮ್
ಆ ಯಪ್ಪನ್ ನಂಬುದವರು ಇವಾಗ ನಮ್ಮ ಕೊಂಡದಲ್ಲಿ ಅವರು ಕಾಫಿ ತೋಟದ ಹತ್ರ ಸಿದ್ದಾಪುರದವ್ರು ಯಪ್ಪ ಒಬ್ಬ, ನಮ್ಮೂರು ರಿಲೇಷನ್ನು.
ಹ್ಮ್ ಹ್ಮ್ ಹ್ಮ್
ಆ ಯಪ್ಪನಿಗೆ ಎರಡು ಕಣ್ಣು ಕಾಣ್ತಿರ್ಲಿಲ್ವಂತೆ 3 ವರ್ಷದ ತಾವಿಂದ.
ಹ್ಮ್
ಈ ಹಬ್ಬಕ್ಕೆ ಬಂದು ಒಂದ್ಸಾರಿ ಈಗ 3ನೇ ವರ್ಷದ ಹಬ್ಬದಲ್ಲಿ ಬಂದು ನಾನು ಕಣ್ಣು ಕಂಡ್ರೆ ನಿನಗೆ ಕಾಣಿಕೆ ನೀಡ್ತೀನಿ ಅಪ್ಪ ಅಂದ್ಬಿಟ್ಟು ಹೋಗಿದ್ನಂತೆ.
ಹ್ಮ್
ಎರಡು ಕಣ್ಣು ಫಸ್ಟ್ ಕ್ಲಾಸ್ ಕಣ್ಣು ಕಂಡು ಮೊನ್ನೆ ಹಬ್ಬದಲ್ಲಿ ಬಂದು 5101 ರೂಪಾಯಿ ದಾನವಾಗಿ ಕೊಟ್ಟೋದ.
ಹ್ಮ್ ಹ್ಮ್ ಅವ್ರ ಕಣ್ಣು ಬಂದಿದೆ.
ಬಂದಿದೆ.
ಹಾ,
ಎರಡು ಕಣ್ಣು ಕ್ಲೀನಾಗಿ ಕಾಣ್ತಾವ ಅಯ್ಯಪ್ಪನಿಗೆ.
ಈಗ ವಯಸ್ಸಾದಂಥವ್ರು ಈ ಬೆಟ್ಟ ಹತ್ತಕ್ಕಾಗಲ್ತು, ಪೂಜೆ ನನಗೆ ಯಾವ ರೀತಿ ಇಲ್ಲಿ ಅವ್ರು ಬಂದವರು ಅಂತವ್ರು ಯಾವ ರೀತಿ ಪೂಜೆ ಮಾಡಿಸ್ಬೇಕು?
ಯಾವ ರೀತಿ ಇಲ್ಲಿ ಮಾಮೂಲಿ ತಾಳಬೆಟ್ಟದಲ್ಲೇ ಮಾಡಿಸ್ಕೋಬಹುದು.
ತಾಳ ಬೆಟ್ಟದಲ್ಲಿ ಮಾಡ್ಕೊಡ್ತಾರೆ.
ಆ ಕಡೆಯಿಂದ ಬರುವಾಗ್ಲಾರು ಮಾಡ್ಕೊಡ್ಬೋದು, ಮಾಡ್ಕೊಡ್ತಾರೆ.
ಇಲ್ಲಾಂದ್ರೆ ಇಲ್ಲ.
ಅಂದ್ರೆ ವೇಟ್ ಮಾಡ್ಬೇಕು. ಇಲ್ಲ ಕುಂತೂರು ಬಸವೇಶ್ವರನ ದೇವಸ್ಥಾನ ಮೂಲ ದೇವರು, ಅಲ್ಲೇ ಮಾಡಿಸ್ಕೋಬಹುದು.
ಹಾ, ಕುಂತೂರು. ಹಾ, ನೀವು ಬೆಟ್ಟ ಹತ್ತಕ್ಕಾಗ್ಲಿಲ್ಲ ಅಂತಂದ್ರೆ ಇನ್ನೊಂದು ದೇವಸ್ಥಾನ ಇದೆ, ಅದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ.
ಊರಿನಲ್ಲಿ
ಊರಲ್ಲೇ ಇದೆ, ಕುಂತೂರಲ್ಲಿ ಇದೆ. ಅಲ್ಲೂ ಪೂಜೆ ಕೂಡ ನೀವು ಮಾಡಿಸ್ಬೋದು. ವಯಸ್ಸಾದಂಥವ್ರು ನಮ್ಗೆ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ ಅಂತಂದ್ರೆ ಹಾ, ಎನಿ ಟೈಮ್ ಪೂಜೆ ಇರುತ್ತಂತೆ ಅಲ್ಲಿ, ಪ್ರತಿದಿನ ಪೂಜೆ ಇರುತ್ತಂತೆ.
ಪ್ರತಿನಿತ್ಯ ಪೂಜೆ ಅದೇ ಅಲ್ಲಿ, ಪ್ರತಿನಿತ್ಯ.
ಅದ್ರ ಬಗ್ಗೆನೂ ಕೂಡ ಹೇಳ್ತಾ ಹೋಗ್ತೀನಿ. ಅಲ್ಲಿ ಕೂಡ ಅಡ್ರೆಸ್ ಹಾಕಿರ್ತೀನಿ, ಅಲ್ಲಿಗೂ ಬೇಕಾದ್ರೆ ಹೋಗ್ಬೋದು ಅಂತ ಹೇಳ್ತಾ. ಹಾಗೆ ಇನ್ನೊಂದು ನಾನು ಇಲ್ಲಿ ಕೇಳಬೇಕು ಅಂತಂದ್ರೆ, ಇಲ್ಲಿ ಗ್ರ್ಯಾಂಡ್ ನಡೆಯುವಂತ ಹಬ್ಬ ಯಾವ ಟೈಮಲ್ಲಿ, ಯಾವಾಗ?
ದೀಪಾವಳಿ ಫಸ್ಟ್ ಕಾರ್ತಿಕ್ ಮಾಸದಲ್ಲಿ ಅಲ್ಲರ್ಬಿದು ಗ್ರ್ಯಾಂಡ್ ಆಗಿ ಆಯ್ತದೆ.
ಹ್ಮ್ ಹ್ಮ್
ಅವತ್ತು ಒಂದು ಸಾವಿರ ಸಾವಿರ ಚಿಲ್ಲರೆ ಜನ ಆಗ್ತದೆ.
ಹ್ಮ್ ಹ್ಮ್
ಮಹಾಶಿವರಾತ್ರಿ ಒಳಗೆ ಸುತ್ತ ಹಳ್ಳಿಯವರು ಮತ್ತೆ ಒಳೆ ಸಾಗ್ಯ ನಮ್ಮ ದೇವರೊಕ್ಕಳು 250 ಮನೆ ಅದೇ ಒಳೆ ಸಾಗ್ಯದಲ್ಲಿ ಒಡೆ ಮಲ್ಲೇಶ್ವರನ ಮಕ್ಕಳು ಅವರೆಲ್ಲ ಬರ್ ಸೇರ್ತಾರೆ.
ಹ್ಮ್ ಒಳ್ಳೆ ಸಾಗಿದಲ್ಲಿ. ಹಾ ಹ್ಮ್ ಹ್ಮ್
ಆವತ್ತೊಂದು ಸಾವಿರ ಚಿಲ್ಲರೆ ಜನ ಗ್ರ್ಯಾಂಡಾಗಿ ನಡೀತದೆ.
ಹ್ಮ್ ಇಲ್ಲಿ ಅಷ್ಟು ಗ್ರ್ಯಾಂಡ್ ನಡೀತದೆ.
ನಡೀತದೆ.
ಸರಿ, ಧನ್ಯವಾದಗಳು.
ಧನ್ಯವಾದ.
ಇದು ಮುಂಡುವ ಸೋಪ ಅಂತೇಳಿ. ಮುಂಡ ಬಸವಪ್ಪ ಅಂತಂದ್ರೆ ತಲೆ ಇಲ್ಲ, ರುಂಡ ಇಲ್ಲ. ರುಂಡ ಯಾವಾಗ ಬೆಳೆಯುತ್ತೋ ಆವಾಗ ಈ ಪ್ರಪಂಚ ಪ್ರಳಯ ಆಗುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಈಗ ಆಲ್ರೆಡಿ ಎಷ್ಟೋ ಬೆಳೆದಿದೆ, ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ, ಸ್ವಲ್ಪ ಹೊರಗ್ ಬಾ, ಸ್ವಲ್ಪ ಇಲ್ಲಿ ಕಾಣಿಸ್ತಾ ಇದೆ ಇಲ್ಲಿ. ಈ ತಲೆ ಯಾವಾಗ ಬೆಳೆಯುತ್ತದೋ ಆಗ ಪ್ರಪಂಚ ಪ್ರಳಯ ಆಗುತ್ತೆ ಅನ್ನೋದು ಇಲ್ಲಿ ಜನಗಳ ಪ್ರತೀತಿ. ಆದ್ರೆ ಇಲ್ಲಿ ಬಂದು ನೀವೇನೇ ಇಲ್ಲಿ ಕೆಲವರು ಕಾಸಿಟ್ಟಿದ್ದಾರೆ ನೋಡಿ ಇಲ್ಲಿ, ನೀವೇನೇ ಇಲ್ಲೂ ಕೂಡ ಹರಕೆ ಮಾಡ್ಕೊಂಡ್ರು ಕೂಡ ತುಂಬಾ ಒಳ್ಳೇದು. ಈ ಮುಂಡುವ ಸೊಪ್ಪನ್ನ ನೀವು ನೋಡ್ಬೇಕು ಅಂತಂದ್ರೆ ಕುಂತೂರಲ್ಲಿ ಒಂದು ಹಬ್ಬ ನಡೆಯುತ್ತೆ, ಕೊಂಡದ ಹಬ್ಬ ಅಂತೇಳಿ. ಆ ಹಬ್ಬದ ಟೈಮ್ಗಳಲ್ಲಿ ಈ ದೇವ್ರನ್ನ ನೋಡ್ಬೋದು. ಮೈ ಮೇಲೆ ದೇವ್ರು ಬಂದು ನಿಮ್ಗೆ ಏನ್ ಬೇಕು ಅದನ್ನೆಲ್ಲ ವರ ಕೊಡುವಂತಹ ದೇವರು ಇದು ಕೂಡ. ಕೆಳಗಡೆ ಪಾದರ ಅಂತಿದಲ್ಲ, ಅಲ್ಲಿ ಪಾದ ಊರಿದಂತ ಜಾಗ, ಇದು ಮಂಡಿ ಊರಿದಂತ ಜಾಗ, ಇದೇ ಮುಂಡು ಬಸವಪ್ಪನ ಜಾಗ. ಈಗ ಮೇಲ್ಗಡೆ ಹೋಗೋಣ, ಅಲ್ಲಿ ಯಾವ ತರ ಉದ್ಭವ ಲಿಂಗ ಇದೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಪುಟ್ಟರಾಜಗೌಡ.
ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಏನು? ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗತ್ತೆ?
ಸ್ವಾಮಿ, ಮಕ್ಕಳವ್ರಿಗೆ ಮಕ್ಕಳಾಗುತ್ತೆ.
ಹಾ
ಹರಕೆ ಮಾಡ್ಕೊಂಡು ಪರ ಮಾಡಿದ್ರೆ ಮತ್ತೆ ಇನ್ನೊಂದು ಇನ್ನೊಂದು ಮಾಡಿದ್ರೆ ಹರಕೆ ಮಾಡ್ಕೊಂಡು ಅವ್ರು ದುಡ್ದಲ್ಲೇ ಇದು ಏನಿದೆಯಾ ಆ ಭಗವಂತನ ಮಾಡಿದಾಗ ಒಳ್ಳೇದಾಯ್ತದೆ.
ಹ್ಮ್ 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 ಹ್ಮ್.
ಆದರೆ 3 ವಾರ ಹತ್ಬೇಕು, 3 ವಾರ ಬೆಟ್ಟ ಹತ್ಬೇಕು.
3 ವಾರ ಬೆಟ್ಟ ಹತ್ಬೇಕು. ಹ್ಮ್
ಒಂದು ವರ್ಷಕ್ಕೆ 3 ಬಾರಿ ಹತ್ಬೇಕು.
ಹ್ಮ್. ವರ್ಷಕ್ಕೆ 3 ಸಲ.
ವರ್ಷಕ್ಕೆ 3 ಸಾರಿ ಹತ್ತಿದ್ರೆ ಮಕ್ಕಳದ್ದು ಫಲ ಕೊಡ್ತಾನೆ,
ಹ್ಮ್
ಐಶ್ವರ್ಯ ಹಣನೂ ಕೊಡ್ತಾನೆ, ಎಲ್ಲ ಭಾಗ್ಯದಲ್ಲೂ ದೇವ್ರು ಕಾಪಾಡ್ತಾನೆ.
ಹ್ಮ್. ಅಂದ್ರೆ ಈಗ ದೇವರು ಪ್ರಪ್ರಥಮ ಬಾರಿಗೆ ಇಲ್ಲಿ ಪಾದನ ಧರೆ ಮಾಡಿದಂತ ಜಾಗ ಇದು.
ಹೌದು, ಪಾದ ಪಾದ.
ಅಂದ್ರೆ ಅಲ್ಲಿ ಮೇಲ್ಗಡೆ ಇರುವಂತ ದೇವಸ್ಥಾನ ಅದು ಉದ್ಭವ ಆಗಿರುವಂತದ್ದು ಇಲ್ಲ ಕೆತ್ತನೆ ಆಗಿರುವಂತದ್ದು?
ಇಲ್ಲ ಇಲ್ಲ, ಉದ್ಭವ ಆಗಿರೋದು, ಮೂಡಿರುವಂತದ್ದು.
ಮೂಡಿರುವಂತ ಸ್ವಂತ. ಹ್ಮ್.
ಅದು ಯಾರು ಕೆತ್ತನೆ ಮಾಡಿ ಉಳಿ ಬಾಚಿ ಹಾಕೊಂಡು ಯಾರು ಮಾಡಿಲ್ಲ.
ಹಾ.
ಏನ ಅದು ಒಡೆದು ಮೂಡಿರೋದು ಕಲ್ಲಲ್ಲೇ.
ಹ್ಮ್.
ಆ ಭಗವಂತನಾಗಿರೋನು ಒಡೆದು ಕಲ್ಲಲ್ಲಿ ಮೂಡಿರೋದು.
ಈಗ ಅನ್ನದಾನ ಭವನ ಕಟ್ಟಿದ್ರಲ್ಲ ಇಲ್ಲಿ, ಅದನ್ನ ಯಾವಾಗಿಂದ ಸ್ಥಾಪನೆ ಮಾಡಿದ್ರಿ ಇದನ್ನ ಅಲ್ಲಿ ನೀವು?
ಹೌದು, ಇದು ಸ್ಥಾಪನೆ ಮಾಡಿ ಈಗ ಸ್ಟಾರ್ಟ್ ಮಾಡಿ ಸೋಮವಾರ ಶುಕ್ರವಾರದಿಂದ, ಅಂದ್ರೆ ಒಂದು ತಿಂಗಳಿಂದ ಈಚೆಗೆ, ಒಂದು ತಿಂಗಳು 14ರಿಂದ ಈಚೆಗೆ.
ಹಾ ಹಾ.
ಅದಕ್ಕೆ ಮುಂದೆ ಈ ಕುಳೆ ಹೊಡೆದವರೆಲ್ಲ ಸೇರಿ ಇದನ್ನ ಈ ರಾಯರು ನಾವು ಎಲ್ಲ ಸೇರಿ ಕಟ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್.
ಏನಂತ ಕಟ್ತೋ, ಪರ ಮಾಡ್ಬೇಕು ಪರಿನವ್ರಿಗೆ ಅಂತ ಮಾಡೋ ಕೈ ಹಾಕ್ತೋ.
ಸ್ವಲ್ಪ ಹಿಂಗ್ ತಿರುಕೊಳ್ಳಿ. ಹಾ ಹಾ
ಆಗೇನಾಗುತ್ತೋ, ಇಲ್ಲ ಇಲ್ಲ ಇದೇಕ ಮಾಡ್ಬಿಡ್ಬೇಕು ಅಂತ ಅಕ್ಸಂಪುರದ ಏನೋ ಕರ್ಕೊಂಡ್ಬಂದಿ ನಾನು.
ಹಾ.
ಅಕ್ಸಂಪುರದ ಏನವ್ರಿಗೆ ಏನಂತ ಹೇಳ್ದೆ ಅಂದ್ರೆ ಅಲ್ಲೇ ಹೇಳ್ದೆ ನಾನು, ಸ್ವಾಮಿ ಅದು ಎಷ್ಟು ಅಂಗಳ ಆದೆ, ಅಂಗಳ ಪೂರ್ತಿ ಸೀಟ್ ಹಾಕೊಂಡ್ ಮಾಡ್ಬೇಕು ಅಂದೆ.
ಹ್ಮ್
ಆಯ್ತು ಕಣೆ ಅನ್ಕೊಂಡ್ ಬಂದ್ರು.
ಹ್ಮ್
ಅಲ್ಲಿ ಬಂದು ನಿಂತ್ಕೊಂಡ್ರು ಅಕ್ಸಂಪುರದ ಐನವರು. ಕಾರ್ ಎಳೆದ್ರು.
ಹ್ಮ್ ಹ್ಮ್
ಕಾರ್ ಎಳೆದ್ಬಿಟ್ಟು ಮೂಲೆಯಲ್ಲಿ ಹೋಗಿ ಕಾಪುರ ಒಂದು ಕಂಬ ನೆಟ್ಬಿಡು ಅಂದ್ರು.
ಹ್ಮ್
ಕಂಬ ನೆಟ್ಬಿಡು ಅಂದಾಗ ಏನಾಯ್ತು, ನಾ ಕವನ್ನು ಕರೆಕ್ಟಾಗಿ ಹೋದೆ, ಒಂದು ಕಂಬ ಎತ್ಕೊಂಡೆ, ಇದೇ ಥರದ್ದು ನೆಟ್ಟೆ.
ಹ್ಮ್ ಹ್ಮ್.
ಸ್ವಲ್ಪ ಅಂತ ಕೈ ಹಾಕಿದ್ರು ಪೂರ್ತಿ ಚೋಟ್ರಿನೇ ಆಗೋಯ್ತು.
ಹಾ, ಸ್ವಲ್ಪ ಅಂತ ಕೈ ಹಾಕೋದಕ್ಕೆ.
ಸ್ವಲ್ಪ ಅಂತ ಕೈ ಹಾಕೋದಕ್ಕೆ ಆ ಭಗವಾನ್ ಹೆಸರು ಹೇಳಿ ಪೂರ್ತಿ ಚೋಟ್ರಿನೇ ಆಗೋಯ್ತು.
ಹಾ ಹಾ ಹಾ. ನೋಡಿ ಸ್ವಾಮಿ ಪವಾಡ ಅದು.
ಪವಾಡ ಅದು.
ಹಾ.
ನಾವು ಮಾಡ್ತೇವೆ ಅಂತೂ ಕನಸಲ್ಲೂ ಕಂಡಿರಲಿಲ್ಲ, ಈ ಮನೆಗಳನ್ನು ಮಾಡ್ತೀವಿ ಅಂತೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ನೇದು ಇದು
ಗೋಪುರ ಆರ್ಚ್.
ಆರ್ಚು ಇದು ಈ ಮನೆ, ತೊಳಗೆ ಮನೆ ಅಂತ ಅವರು ಪೂಜಾರಪ್ಪರು ಬಂದವ್ರಿಗಿಂತ ಸೇರ್ಕೊಳ್ಳಿ ಅಂತ ಇದು ಮಾಡ್ದೋ.
ಹಾ ಹಾ. ಈ ಮನೆ ಕೆಳಗೆ ಮನೆ, ಹಾ
ಇದು ಮಾಡಿದ್ಮೇಲೆ ಆಮೇಲೆ ಅದು ಮಾಡ್ದೋ ಅಡುಗೆ ಮಾಡೋಕೆ ಅಂತ ಆಚಾರ್ಯ ಇದ್ದ ಅಡುಗೆ ಮನೆಯ.
ಹಾ ಹಾ ಹಾ
ಅದಾದ್ಮೇಲೆ ಇದು ಶುರುವಾಯ್ತು, ಇದು ಮಾಡ್ದು.
ಹಾ.
ಹಂಗೆ ಆ ಭಗವಾನ್ನಾಗಿರೋ ನಂಬಿದ್ರೆ ಎಲ್ಲೂ ಒಳ್ಳೇದೆ.
ಹ್ಮ್ ಹ್ಮ್. ಅಂದ್ರೆ ಈಗ ಭಕ್ತಾದಿಗಳು ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರ್ಬೇಕು, ಯಾವ ರೀತಿ ಬರ್ಬೇಕು ಇಲ್ಲಿಗೆ?
ಇಲ್ಲಿಗೆ ಬರ್ಬೇಕಾದ್ರೆ ಬೇಡ್ರಳ್ಳಿ ಕರೆಕ್ಟು.
ಹ್ಮ್
ಬೇಡ್ರಳ್ಳಿ ಜಗದಾಪುರದ ಬಂದರೆ ಯಾವ ಕಡೆಯಿಂದಾರು ಇಲ್ಲಿಗೆ ಬರ್ತಾರೆ.
ಹ್ಮ್. ಹಲಗೂರು ಕಡೆಯಿಂದ ಬರ್ಬೋದು, ಚನ್ನಪಟ್ಟಣ ಕಡೆಯಿಂದ.
ಕಾರ್ಯಕಪ್ಪದ ಕಡೆಯಿಂದಾರು ಬರ್ಬೋದು, ಕಾರ್ಯಕಪ್ಪದ ಗೇಟಲ್ಲಿ ಬಂದರು ಇಲ್ಲಿ ಬರ್ತದೆ.
ಹಾ ಹಾ.
ಸಾನ್ಮನಹಳ್ಳಿ ಕೋಡಮಳ್ಳಿ ಕಡೆ ಬಳಸ್ಕೊಂಡು ಸಾನ್ಮನಹಳ್ಳಿ ಕಡೆ ಬಂದರು ಬರ್ಬೋದು, ಸಿಂಗ್ರಾಚಪುರ ಕಡೆಯಿಂದಲೂ ಬರ್ಬೋದು.
ಹ್ಮ್ ಹ್ಮ್
ಈಚಾರಿ ಕಂಚನಹಳ್ಳಿ ನಿಂಗಪಟ್ಟಣ ಈ ಕಡೆ ರೂಟು ಬರ್ಬೋದು.
ಹ್ಮ್ ಹ್ಮ್. ಒಟ್ಟೆ ಸುತ್ತಮುತ್ತ ರೂಟಲ್ಲಿ ಬರ್ಬೋದು.
9 ರೋಡ್ ಇದೆ.
ಹ್ಮ್
ಇಲ್ಲಿ ಅಟ್ಯಾಚ್ ಆಗ್ಬೇಕಾದ್ರೆ ಒಂದೇ ರೋಡ್ ಇಲ್ಲಿ ಅಟ್ಯಾಚ್ ಆಗೋದು. ಇಂಚೆ 69 ದಾರಿ ಅವೆ.
ಹ್ಮ್. ಅಂದ್ರೆ ಇಲ್ಲಿ ನಾವು ಕೇಳ್ಪಟ್ಟದ್ದಂಗೆ ಇಲ್ಲಿ ಮೊದಲು ಸ್ವಾಮೀಜಿ ಇದ್ರಂತೆ, ಅವ್ರ ಸ್ವಂತ ಐಕ್ಯ, ಅವ್ರ ಸ್ವತಃ ಐಕ್ಯದಲ್ಲಿ ಆದ್ರಂತಲ್ಲ, ಅದು ನಿಮ್ಗೆ ಅದು ಗೊತ್ತಿತ್ತ ಅದು ನಿಮ್ಗೆ?
ಹೌದು. ಹಾ, ನಮಗೇನಂತ ತಿಳುವಳಿಕೆ ಇಲ್ಲ, ಅವ್ರಿಗೆ ಗೊತ್ತಿದೆ.
ಹ್ಮ್. ನೀವು ಸ್ವಾಮೀಜಿ ನೋಡಿದ್ರ ಅವ್ರ?
ಹಾ, ನೋಡಿ.
ನೋಡಿದ್ರಿ.
ಹಾ, ಇಲ್ಲೇ ಇಲ್ಲೇ ಆಯ್ಕೆ ಅವರು ನಿಂಗಪ್ಪರು ಅಂತ.
ಅವ್ರು ಇಲ್ಲೇ ಐಕ್ಯ ಆದ್ರಂತಲ್ಲ, ಅವ್ರು ಇಲ್ಲೇ ಐಕ್ಯ. ಹಾ ಹಾ
ಅವೆಲ್ಲ ನಮ್ಮ ಅಪ್ಪ ಅವರು ನಿಂತ್ಕೊಂಡ್ ಮಾಡಿರುವಂತಹದ್ದು.
ಹಾ ಹಾ ಹಾ.
ಅಂದ್ರೆ ಅವ್ರಿದ್ರು ನಾವು ಬರುವ ಹಾಲು ಪಾಲು ತಂದು ಕೊಡುವ ಮಾಡುವ ಅಂದ್ರೆ ನಮ್ಗೆ ಅಷ್ಟಂತ ತಿಳುವಳಿಕೆ ಇಲ್ಲ.
ಹ್ಮ್ ಹ್ಮ್.
ಯಾಕೆ ಅಂದ್ರೆ ಇಲ್ಲಿ ಹೇಳ್ಬಾರ್ದು.
ಹೌದು.
ನಮ್ಗೆ ಈಗ ಆಲೆ ಬಸಿ ಮರು ಬರ್ತಾ ಇದೆ, ಅವತ್ತಿಂದ ಇವತ್ತು ಹೇಳೋಕ್ಕಾಗಲ್ಲ.
ಹಾ, ಹೌದು, ನಿಜ.
ಹಾಗೆ
ಯಾಕಂದ್ರೆ ನಾವು ಜನಗಳಿಗೆ ಇಲ್ದಿರೋದು ಹೇಳಕ್ ಹೋಗ್ಬಾರ್ದು, ಇರೋದನ್ನೇ ನಾವ್ ಹೇಳ್ಬೇಕಾಗ್ತದೆ.
ಹೇಳ್ಬಾರ್ದು, ಹೇಳ್ಬಾರ್ದು, ಇರುವುದೇ ಹೇಳುದು.
ಹ್ಮ್ ಹ್ಮ್
ಅಂದ್ರೆ ಆ ಯಪ್ಪ ಇರುಗಂಟ್ರು ನಿಶ್ಚಯವಾಗಿದ್ದ.
ಹ್ಮ್
ಆ ಯಪ್ಪ ಕಾಯ ಬಿಟ್ಟ, ಇಲ್ಲ ತಿನ್ನು ಮಾಡಿದ್ರು, ಇಲ್ಲೇ ದಪ್ಪನ್ನು ಮಾಡಿದ್ರು, ಪರವಾಗಿಲ್ಲ, ಒಳ್ಳೆ ಮನುಷ್ಯ.
ಹ್ಮ್ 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 ಹ್ಮ್. ಹಾ.
ನಾವೆಲ್ಲ ಸಾಧು ಸ್ಥಾನದಲ್ಲಿ ಇದ್ರು ಅವರು.
ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ ಇಲ್ಲಿ?
ಸೋಮವಾರ ಶುಕ್ರವಾರ.
ಸೋಮವಾರ ಶುಕ್ರವಾರ, ಅಮಾವಾಸ್ಯೆ ಮೇಲೆ ಏನಿಲ್ಲ.
ಹಾ ಹಾ, ಮಧ್ಯೆ ಇಲ್ಲ, ಏನಿಲ್ಲ.
ಹಾ, ಮಧ್ಯೆ ಮಧ್ಯೆ ಯಾವಾಗೂ ಇಲ್ಲ. ಹಾ, ಅಂದ್ರೆ ಇಲ್ಲಿ ಹಾ ಇಲ್ಲಿ ಗ್ರ್ಯಾಂಡ್ ಆಗಿ ನಡೆಯುವಂಥದ್ದು ಶಿವರಾತ್ರಿ ಹಬ್ಬ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಇಲ್ಲಿ.
ಸೋಮವಾರ ಶುಕ್ರವಾರ ಗ್ಯಾರಂಟಿ. ಶಿವರಾತ್ರಿ ಹಬ್ಬ
ಹಾ ಹಾ
ಭಾರಿ ಅದ್ದೂರಿಯಾಗ. ಶಿವರಾತ್ರಿ ಹಬ್ಬದಲ್ಲಿ ಈ ಅಂಗಳ ಹಿಡಿದಿಲ್ಲ ಜನ.
ಹಾ. ಅಷ್ಟು ಸರಿ.
ಅಷ್ಟು ಅದ್ದೂರಿಯಾಗಿ ನಡೀತದೆ.
ಹಾ
ಅವತ್ತೇ ಪರ ಪಾಳ್ಯದವರು ಪರ ಮಾಡ್ತಾರೆ.
ಹಾ. ಅಂದ್ರೆ ನೀವು ಅಂದಾನ ಸೋಮವಾರ ಶುಕ್ರವಾರ ಎನಿ ಟೈಮ್, ಮಧ್ಯಾಹ್ನ ಟೈಮ್ ಮಾತ್ರ.
ಇಲ್ಲಿ ಎನಿ ಟೈಮ್ ಈಗ ಈಗ ತಿಂಗಳಿಂದ ಎನಿ ಟೈಮ್.
ಹಾ. ಈ ತಿಂಗಳಿಂದ ವಾರ ವಾರ ಪೂಜೆ ಟೈಮ್ ಇರೋದ್ರಿಂದ ಯಾವತ್ತು?
ಹಾ, ವಾರ ದಿವಸ ಯಾರ ಬರೋ ಸೋಮವಾರ ಕರೆಕ್ಟಾಗಿ ಅಂದಾನ ನಡೀತಾ ಇದೆ.
ಹಾ. ಶುಕ್ರವಾರ ಸೋಮವಾರ. ಹಾ ಹಾ. ಹ್ಮ್
ಮುಂದೆ ಭಗವಂತ ಏನ್ ಮಾಡೋನು ಎಲ್ಲ ಅವನ ಕೃಪೆ.
ಹ್ಮ್. ಆಯ್ತು.
ನಂದೇನು ಇದು, ನಂದೇನಿದೆ ಹೇಳು, ಎಲ್ಲ ಭಗವಂತಂದೆ.
ಏನಿಲ್ಲ, ಎಲ್ಲ ದೇವ್ರದೇ. ಸರಿ.
ಈಗ ನಾನು ಇಲ್ಲಿ ಬಂದು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಿತ್ತೆ?
ಹ್ಮ್. ಇಲ್ಲ ಇಲ್ಲ.
ನನಗೆ ಗೊತ್ತಿತ್ತೆ? ಹೋಗು ಮಗನ, ನಾನು ಗೀಚ್ಕೊಂಡು ನನಗೆ ಗೊತ್ತದ ಹೋಗು ಅಂತ ಮಾಡಿಸ್ಕೊತಾನೆ.
ಹ್ಮ್.
ಅಷ್ಟೇ ಅಷ್ಟೇ ಅವನ ಸೇವೆ ಮಾಡಿಸ್ಕೊತಾನೆ.
ಹೌದು.
ನಾವು ಮಾಡುವಾಗ ರೆಡಿಯಾಗಿದ್ದೀವಿ. ನಮಗೂ ಒಳ್ಳೇದು ಮಾಡೋಣ ಭಗವಂತ.
ಹ್ಮ್
ಕೆಟ್ಟದ್ದೇನೋ ಮಾಡಿಲ್ಲ ಭಗವಂತ, ಹೆಂಗೋ ಒಳ್ಳೇದ್ ಮಕ್ಕಳು ಕೊಟ್ಟ, ಒಳ್ಳೆ ದಾರಿ ತೋರ್ದ, ಮಕ್ಕಳಿಗೂ ಒಂದು ದಾರಿ ತೋರ್ದ.
ಹ್ಮ್ ಹ್ಮ್ ಹ್ಮ್.
ನಾವು ಇಷ್ಟು ಕಂಡಿದ್ದೀವಿ.
ಈಗ ದೇವ್ರ ಸೇವೆ ಮಾಡ್ಕೊಂಡು
ದೇವ್ರ ಸೇವೆ ಮಾಡ್ಕೊಂಡು ಸುಖವಾಗಿದ್ದೀವಿ.
ಹಾ.
ಶಿವ ಒಳ್ಳೇದ್ ಮಾಡಿದ್ದಾನೆ.
ಸರಿ, ಧನ್ಯವಾದಗಳು ಸ್ವಾಮಿ.
ಆಯ್ತು, ಧನ್ಯವಾದ.
ಮೈನ್ ಉದ್ಭವ ಮೂರ್ತಿನ ತೋರಿಸ್ತೀನಿ ಬನ್ನಿ ಈಗ.
ಹಿಂದೆ ಮಾದೇಗೌಡನ ದೊಡ್ಡಿ ಅಂತ ಒಂದು ಊರಿತ್ತು. ಆ ಊರಲ್ಲಿ ಹಸುಗಳನ್ನ ಮೇಯಿಸ್ತಿದ್ರು. ಅದು ಒಂದು ಹಸು ಏನ್ ಮಾಡ್ತಿತ್ತು, ಹಾಲನ್ನ ಕರಿತಿರ್ಲಿಲ್ಲ ಮನೆಯಲ್ಲಿ. ಅದು ಇಲ್ಲಿ ರಕ್ತವನ್ನ ಕರಿತಿತ್ತು. ಹಸು ಡೈಲಿ ಬಂದು ಬಂದು ಇಲ್ಲಿ ಈ ಲಿಂಗದ ಮೇಲೆ ಹಾಲನ್ನ ಒಯ್ತಿತ್ತು. ಈ ಯಡೂರು ಸಿದ್ಧಲಿಂಗೇಶ್ವರನ ಏನಾಯ್ತೋ ಪವಾಡ, ಅದೇ ತರ ಅವತ್ ಬಂದು ಇಲ್ಲಿ ಹಾಲನ್ನ ಎರಿತಿತ್ತು. ಮನೆ ಹೋದಾಗ ಬರೀ ರಕ್ತವನ್ನ ಕರಿತಿತ್ತು. ಆಗ ಆ ಊರಲ್ಲಿ ಇರ್ತಕ್ಕಂತ ದನವನ್ನ ಮೇಯಿಸ್ತಕ್ಕಂತ ಮಾಲೀಕ ಬಂದು, ಏನು ಈ ತರ ಡೈಲಿ ಈ ತರ ಆಯ್ತದಲ್ಲ ಅಂದ್ಬಿಟ್ಟು ಅವನು ಹಸುವನ್ನ ಮಾರನೇ ದಿನ ಹಸುವನ್ನ ಬಿಟ್ಟು ಅದನ್ನ ಫಾಲೋ ಮಾಡ್ಕೊ ಬಂದ ಸಂದರ್ಭದಲ್ಲಿ ಹಸು ಇಲ್ಲಿ ಬಂದು ಹಾಲನ್ನು ಕರಿತಿದ ದೃಶ್ಯವನ್ನು ನೋಡ್ದ. ಅಲ್ಲಿಂದ ಈಚೆಗೆ ಏನ್ ಮಾಡ್ದ ಅವನು, ಇಲ್ಲಿ ಸ್ವಾಮಿ ಉದ್ಭವ ಆಗಿದ್ದಾನೆ, ಈ ಉದ್ಭವ ಮೂರ್ತಿಯನ್ನ ನಾವು ಪೂಜೆ ದಿನ ಪೂಜೆ ಮಾಡ್ಬೇಕು ಅವಶ್ಯಕತೆ ಇದೆ ಅಂದ್ಬಿಟ್ಟು ಏನ್ ಮಾಡ್ದ, ಆ ಹಸು ಬಂದಂತಹ ದಾರಿಯಲ್ಲಿ ಎಲೆ ಗಿಡಗಳನ್ನ ಕಿತ್ತು ಕಿತ್ತು ಬತ್ತಿತ್ತಲ್ಲ ಹಸು, ಆ ಬಂದಂತ ದಾರಿ ಬೇಕಲ್ಲ ಅವನಿಗೆ ಪುನಃ ಮತ್ತೆ ಹೋಗ್ಬೇಕಾದ್ರೆ ಅದೇ ಎಲೆ ಮತ್ತು ಕಡ್ಡಿ ಹಸವನ್ನ ದಾರಿ ಮಾಡ್ಕೊಂಡು ಬಂದು ಮತ್ತೆ ಹಿಂದಕ್ಕೆ ಇಲ್ಲೆಲ್ಲ ನೋಡಿ ಅವನಿಗೆ ಬಹಳ ಆನಂದ ಆಯ್ತು. ಆನಂದ ಆದಂತ ಸಂದರ್ಭದಲ್ಲಿ ಊರಿನ ಮುಖಂಡರಿಗೆ ಹೇಳದಂತ ಸಂದರ್ಭದಲ್ಲಿ ನಾವು ಇನ್ ಮುಂದೆ ಸ್ವಾಮಿಯನ್ನ ಪೂಜೆಯನ್ನ ಮಾಡಿದ್ರೆ ನಮ್ಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಏನ್ ಮಾಡಿದ್ರು, ಊರಿನ ಜನಗಳೆಲ್ಲ ಸೇರಿ ಇಲ್ಲಿ ದೇವರನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಆ ಲಿಂಗ ಮೂಡಿರುವಂತಹದ್ದು ಉದ್ಭವ ಮೂರ್ತಿ, ಅದು ಯಾರು ಕೆತ್ತನೆ ಏನೂ ಇಲ್ಲ, ಬಂಡೆ ಸೀಳಿ ಅದನ್ನ ಬಂದಿರ್ತಕ್ಕಂತಹದ್ದು. ಮತ್ತೆ ಅಲ್ಲಿ ಕೆಳಗಡೆ ಒಂದು ಚಪ್ಪಡಿ ಇದೆ. ಆ ಚಪ್ಪಡಿಯನ್ನು ತೆಗೆದ್ರೆ ಅಲ್ಲಿ ಒಂದು ನೆಲ್ಮಳಗೆ ಅಂತ ಇದೆ. ಅದು ಕೆಲವರು ನಮ್ಮ ಪೂರ್ವಿಕರು ಅಂತಾರೆ ಅದು ರೇವಣ ಸಿದ್ದೇಶ್ವರನ ಬೆಟ್ಟಕ್ಕೆ ಮಾರ್ಗ ಅದು. ನಾವು ವರ್ಷ ವರ್ಷ ಕೊಂಡ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಪೂಜೆಯನ್ನ ಮಾಡ್ಕೊಂಡು ಬರ್ತೀವಿ. ಕೊಂಡಾಯ್ಬೇಕು ಅಂತಂದ್ರೆ ನಾವ್ ಅಲ್ಲಿ ಸ್ವಾಮಿಯನ್ನ ಪೂಜೆ ಮಾಡಿಸ್ಕೊಂಡು ಗುರುವಾರ ದಿನ ಹೋದ್ರೆ ತಂಗಿ ಶುಕ್ರವಾರ ದಿನ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಏಕ ಮೆರವಣಿಗೆ ಹಳ್ಳಿ ಹಳ್ಳಿಗಳಲ್ಲಿ ಮೆರವಣಿಗೆ ಮಾಡ್ಕೊ ಬಂದು ಸೋಮವಾರ ದಿನ ಇಲ್ಲಿ ಕೊಂಡವನ್ನ ಅಯ್ಯುವಂತಹದ್ದು ಪ್ರತೀತಿ. ಮತ್ತೆ ಈ ಕಡೆ ಒಂದು ಮಾರ್ಗ ಇದೆ. ಇಲ್ಲಿ ದೇವಮಾನವರು ವಾಸ ಮಾಡ್ತಿದ್ರು. ಅಲ್ಲಿ ಯಾರು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಏನ್ ಮಾಡ್ತಿದ್ರು ಅಲ್ಲಿ, ಇದು ನೋಡಿ ಇಲ್ಲಿ ಐತೆ, ಇಲ್ಲಿ ಇದೇನೋ ಇಲ್ಲಿ ಜಾಗ ಇದೆ, ಇಲ್ಲಿ ಚಪ್ಪಡಿ ಹಾಕಿ ಅದನ್ನ ಫಿಲಪ್ ಮಾಡೋಣ ಸ್ವಾಮಿ. ಈ ಕಡೆನೂ ಐತೆ ಗವಿ ಐತೆ, ಈ ಗವಿ. ಮತ್ತೆ ಇದು ರೇವಣ ಸಿದ್ದೇಶ್ವರನ ಬೆಟ್ಟಕ್ಕೂ ಸಹ ಇದು ಗವಿ ಮೂಲಕವಾಗಿ ಸುರಂಗ ಮಾರ್ಗ ಇದೆ ಅಂತ ಪ್ರತೀತಿ ನಮ್ಮ ಪೂರ್ವಿಕರು ಸಹ ಹೇಳಿದ್ದಾರೆ.
ಸುರಂಗ ಮಾರ್ಗ.
ಮತ್ತೆ ಆ ಜನಗಳು ಸಹ ಅದೇ ರೀತಿಯನ್ನ ಮಾಡ್ತಿದ್ದಾರೆ. ಮತ್ತೆ ಇದು pavada purusha, ಏನೇ ಕಷ್ಟ ಬಂದರೂ ಸಹ ಜನಗಳಲ್ಲಿ ಇರ್ತಕ್ಕಂತಹ ಅನೇಕ ಕಷ್ಟಗಳನ್ನ ಕಾರ್ಪಣ್ಯಗಳನ್ನ ಕ್ಷಣಮಾತ್ರದಲ್ಲಿ ಪರಿಹಾರ ಮಾಡುವಂತಹದ್ದು ಒಂದು ದೈವಶಕ್ತಿ ಇಲ್ಲಿ ಇದರಲ್ಲಿದೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಹರಕೆ ಅದು ಹರಕೆ ಗಿರ್ಕೆದು ಇಷ್ಟ ಎಲ್ಲ ಇಲ್ಲ ಅಣ್ಣ. ಭಕ್ತರಿಗೆ ಭಕ್ತ ಬೇಕು, ಭಕ್ತಿ ಬೇಕು, ಭಕ್ತಿ ಮಾರ್ಗದಿಂದ ಮುಕ್ತಿ ಅಂತ.
ಭಯದಿಂದ ಭಕ್ತಿ, ಭಕ್ತಿಯಿಂದ ಮುಕ್ತಿ.
ಹ್ಮ್.
ಅದು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ.
ಹ್ಮ್.
ಅವನಿಗೆ ಏನ್ ಬೇಕು ಮೇನಾಗಿ ಪ್ರತಿ ಒಬ್ಬ ಭಕ್ತನಲ್ಲಿಯೂ ನಿರ್ಮಲವಾದಂತಹ ಒಂದು ಮನಸ್ಸು ಬೇಕು.
ಹ್ಮ್. ಹ್ಮ್.
ಆ ಮನಸ್ಸಿನಲ್ಲಿ ಇರ್ತಕ್ಕಂತಹ ಆತಂಕಗಳನ್ನ ಹೋಗಲಾಡಿಸುವಂತಹ ಶಕ್ತಿ ಅವನಲ್ಲಿ ಇರ್ತದಷ್ಟೇ.
ಹ್ಮ್. ಅಂದ್ರೆ ಇಲ್ಲಿ ಮೇನ್ ಆಗಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಯಾವ್ಯಾವ ವಾರ ಪೂಜೆ ಇರುತ್ತೆ?
ಸೋಮ ಶುಕ್ರವಾರ ಮತ್ತೆ ಹಬ್ಬ ವಿಶೇಷ ದಿನ, ಹಬ್ಬಗಳು ಯಾವಾರ ಬೀಳ್ಬೋದು, ಅದು ಗುರುವಾರ ಬೀಳ್ಬೋದು, ಶುಕ್ರವಾರ ಬೀಳ್ಬೋದು, ಆವತ್ತಿನ ದಿನ ಬಂದು ಪೂಜೆಯನ್ನ ಮಾಡುವಂತಹದ್ದು.
ಹಾ. ಹಾ. ಹ್ಮ್. ಈಗ ಇಲ್ಲಿ ಬೆಟ್ಟಕ್ಕೆ ಹತ್ತಕ್ಕಾಗಲ್ಲ ಅಂತ ವಯಸ್ಸಾದವರು ಅವರು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಎಲ್ಲಿ ಬಂದ್ರೆ ಪೂಜೆ ಮಾಡ್ಬೋದು?
ಅವ್ರು ಅಲ್ಲೇ ಕೆಳಗಡೆನೆ ಪಾದರ ಅಂತ ಇದೆ, ಅಲ್ಲೇ ಪೂಜೆ ಮಾಡ್ಕೊಂಡು ಕೈ ಮುಗಿದು ಗಂಧ ಕರ್ಪೂರ ಗಂಧ ಕಡಿ ಪೂಜೆ ಮಾಡ್ಬಿಟ್ಟು ಸ್ವಾಮಿಯ ಹೆಸರು ಹೇಳಿ ಹೋದ್ರೆ ಒಳ್ಳೇದಾಗ್ತದೆ.
ಹಾ. ಹ್ಮ್. ಹ್ಮ್. ಹ್ಮ್.
ಮತ್ತೆ ಇಲ್ಲಿ ಅವ್ರು ಬರ್ಲಿಲ್ಲ ಅಂತ ಅಂದ್ರೆ ಇಲ್ಲಿಂದ ತೀರ್ಥ ಅಥವಾ ಪ್ರಸಾದವನ್ನ ಯಾರಾದ್ರು ಬರ್ತಿರುವಂತದ್ದು ತಗೋಕೊಟ್ರೆ ಅವ್ರಿಗೆ ಮುಕ್ತಿ ದೊರೆಯುತ್ತದೆ ಅಂತ ಒಂದು ಪ್ರತೀತಿ.
ಹ್ಮ್. ಹಾ, ಸರಿ, ಧನ್ಯವಾದಗಳು.
Thank you.
ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಯಾರು ವಿಡಿಯೋ ನೋಡಿದ್ರು ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಉದ್ದೇಶ. ಎಲ್ರಿಗೂ ಧನ್ಯವಾದಗಳು.